ಏನೇನು ಹೇಳ್ಬೇಕು ನೀವ್ ಹೇಳಿ ನನ್ನ ಬಾಯನ್ ಮಾತ ಕಸ್ಕೊಂಡಿದ್ರು ಅದಕ್ಕೆ ದಯಮಾಡಿ ನಮ್ಮ ಸಿಬ್ಬಂದಿ ಎಲ್ಲ ಚಲೋತ್ ಈಗ ಎ ಸಿ ಸಾಹೇಬ್ರು ಕೂತು ಅಡ್ರೆಸ್ಟ್ ಮಾಡ್ತಾರೆ ಡಿ ಎಸ್ ಬಗ್ಗೆ ಅವ್ರು ಹ್ಞೂ ಅನ್ನಬೇಕ ಹ್ಞೂ ಅನ್ನಬೇಕ ಮೇಲ ಅಧಿಕಾರಿಗಳು ಹೂ ಅಲ್ಲಿ ನಡೆಯಂಗಿರ್ತಮ್ಮ ಈಗ ಅವ್ರು ಹೇಳಿದ್ರೆ ನಾ ಎಂದೂ ಮೀಟಿಂಗ್ ಕದ್ದು ಬರೋ ಅವಲ್ಲ ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸಿಗ್ತಲ್ಲಪ್ಪ ಬಾ ಅದು ಅಂಜು ಓಟ್ ಬಂದ ನಾಳೆ ನಾನು ಸಿಗ್ಸಾರ ನಮ್ಮ ನಮಗ ಸಂಸಾರ ಸಾಕಾಗ್ಯಾವ ಈಗ ಹುಡುಗರಿಗೆ ನಾವು ಹೇಳ್ತಿವಿ ತಿಳದ ಬಂದೋಬಸ್ತ್ ಮಾಡ್ಕೋತೇವ್ ಇದ್ರಂತ ಏನೈತಿ ಪ್ಲಾಸ್ಟಿಕ್ ಅಣಪತಿ ಇದ್ ಏನ್ ಹೇಳಿದ್ ಸಂತೋಷ ಐತಿ ಇದೊಂದ್ ಸಲ ನಮ್ಗೆ ಎಲ್ಲರಿಗೂ ಪರ್ಮಿಷನ್ ಕೊಡಿ ಬಡರು ಬಡರುತ್ತ ಸಾರ್ತಾರೆ ಅವು ಉಪಯೋಗ ಮಾಡ್ಕೋತಾವ್ ಮುಂದಿನ ಸಲ ಮೂರ್ ತಿಂಗಳಿರ್ತಾವ ನಮ್ಗೆ ವಾರ್ನಿಂಗ್ ಮಾಡಿ ಮಾಡಿದ್ರಿ ಈಗ ಹನ್ನೆರಡು ತಿಂಗಳು ಮಾಡಿದ್ರಿ ನೀವು ಮಣ್ಣಿನ ಗಣಪತಿ ತರ್ಬೇಕು ಈಗ ಮಾಡಿದ ಅಂದ್ರ ಬಡವರಿಗೆ ಮಾರ್ಕೊಂತ ಅವ್ರ ಲುಕ್ಸನ್ ಆಕತಿ ಮತ್ತ ನಮ್ಮಲ್ಲಿ ಮನ ಗಣಪತಿ ಮಾಡಿದ್ರ ರುಂಡ್ ಮುರಿತು ಬಂದ್ ಏರ್ತಿದ್ದಾಗ ನನ್ ರುಂಡ್ ಬುರ್ತೀರಿ ನಮ್ಮ ಆಪ್ಸ ಹೌದ್ರಿ ಐದನೇ ಐದ ಇದ್ದಾಗ ಕೈ ಹಾರ್ತ ನನ್ನ ಕಾರ್ ಗಾಡಿ ಕೂಡ್ಸಾಗಿ ಎಕ್ಸಿಡೆಂಟ್ ಆತ ಗಣಪತಿ ಎಲ್ಲಿದ್ರೂಂಡತ್ತ ಗಣಪತಿ ಮಾಡ್ಯಾರ ಕೆಟ್ಟ ಅಲ್ಲ அவன் சோசை கார்க்க நமக்கு ப்ளாஸ்டிக் மறியல் எந்த குணகு முறியங்க முறீத்தார தந்திர எத்தீ அதுக்கு நான்